ಹುಲಿ ಹಾಲು ತಂದು ಗುರುವಿಗೆ ಉಣಿಸದ. ಹಾ,
ಬೀರದೇವ್ರ ಐಕ್ಯ ಆಗಿದ್ದ ಗದ್ದಿಗೆ ಇಲ್ಲಿ ಅದು ಮತ್ತೆ ಇಲ್ಲಿ ಹೊರಗೆ ಕಡ್ಡಿಲಿ ಬೇರೆ ಹೇಳ್ತಾರೆ.
ಅಂತ ಐಕ್ಯ ಆಗ್ಯಾನ ಇಲ್ಲಿ ಶಿರಾಡೋಣ ಮಠದಾಗ.
ಹ್ಮ್ ಹ್ಮ್ ಹ್ಮ್
ಗುರುವಿನ ಮುಂದೆ ತನ ಅವ್ರದ್ದು ಗುರ್ತದ ಈ ಸದ್ಯ ಗದಿಗೆಗೆ ಗುರ್ತಾವ ಮೂರು ಪದಮವ ಗದ್ದಿಗೆ, ಶಿವ ಪಾರ್ವತಿ ಬೀರ್ ದೇವರ.
ಹಾ ಹ್ಮ್. ಬಂಧುಗಳೇ, ಇವತ್ತಿನ ದಿವಸ ನಾವು ಈ ಯಾವ ಪುಣ್ಯಕ್ಷೇತ್ರಕ್ಕೆ ಬಂದೇವಪ್ಪ ಅಂತ ಕೇಳಿದ್ರೆ, ನಮ್ಮ ಹಾಲು ಮತದ ಮೂಲಗುರು ಕುಲಗುರು ಬೀರ್ಲಿಂಗೇಶ್ವರನ ಐಕ್ಯ ಸ್ಥಳ ವಿಜಯಪುರ ಜಿಲ್ಲೆ ನೂತನ ಚಡಚಣ ತಾಲೂಕಿನ ಶಿರಾಡೋಣ ಮಠಕ್ಕೆ ನಾವು ಬಂದಿದ್ದೇವೆ. ಅದಕ್ಕೆ ಶಿರಾಡೋಣ ಮಠದೊಳಗೆ ಬೀರ್ ದೇವರ ಇಲ್ಲಿ ವಾಸ ಮಾಡ್ಬೇಕಾದ್ರೆ ಏನು ಕಾರಣ, ಇಲ್ಲಿ ಏನೇನು ಪವಾಡಗಳದಾವು ಅನ್ನುವಂಥದ್ದನ್ನ ಇಡೀ ನಮ್ಮ ಶಿರಾಡೋಣ ಬೀರ್ ದೇವರ ಗದ್ದಿಗೆ ಪೂಜಾರಿಗಳಿಂದನೇ ಯಾವ ವಿಷಯವನ್ನ ತಿಳ್ಕೊಳ್ಳೋಣ ಬನ್ನಿ ಬನ್ನಿ. ಇವತ್ತ ಶಿರಿಯಾನ್ ಮಠದೊಳಗ ನಾವು ಬೀರ್ದೇವ್ರ ಗದ್ದಿಗೆ ಮುಂದಿತ್ತು ನಮ್ಮ ಬೀರ್ದೇವ್ರ ಗದ್ದಿಗೆ ಪೂಜಾರಿಗಳಾಗಿರುವಂಥವ್ರು, ನಿಮ್ಮ ಹೆಸರೇನ್ರಿ?
ಬೀರಪ್ಪ ಪೂಜಾರಿ.
ಬೀರಪ್ಪಣ್ಣ ಪೂಜಾರಿ ಅವರು. ಆ, ಈ ವಿಷಯವನ್ನ ಇಲ್ಲಿ ನಾವು ಕೇಳಬೇಕಾಗಿದೆ. ಯಾಕಂದ್ರೆ ಶಿಡಿಯಾನ ಮಠ ಅಲ್ಲಾಕ ಏನು ಕಾರಣ, ಶಿಡಿಯಾನ ಅಂತೇಳಿ ಹೆಸರು ಬರ್ಲಾಕ ಏನು ಕಾರಣ ಬೀರ್ದೇವ್ರು ಇಲ್ಲಿಗೆ ಬಂದು?
ಇಲ್ಲಿ ಶಿಳ್ಯಾನ ಮಠದ ಒಳಗ ಶಕಾಸುರ ಎಂಬ ದೈತ್ಯದ್ದ ಇಲ್ಲಿ.
ಹ್ಮ್
ಆ ದೈತನ ಸಂಹಾರ ಮಾಡಿ ಶಿಗಿ ಮಠ ಅನಿಸಿ ಶಿರಾಡೋಣ ಅನಿಸ್ಯಾನ ಇಲ್ಲಿ ಶಿಳ್ಯಾನ ಮಠದಾಗ.
ಹ್ಮ್ ಹ್ಮ್
ಮುಂದೆ ಬೀರದೇವರ ಮಾಳಿಂಗರಿಗೆ ಪರಿಪರಿ ಕಾಡಿ ಹುಲಿ ಹಾಲು ಬೇಡ್ದ, ಹುಲಿ ಹಾಲು ತಂದು ಗುರುವಿಗೆ ಉಣಿಸದ.
ಹ್ಮ್ ಹ್ಮ್
ಇವನ ಭಕ್ತಿ ನೋಡಿ ಮಾಳಿ ಮಾಳಿಂಗರಾಯನ ಭಕ್ತಿ ಹೆಚ್ಚಾಗಿ ಧೂಪದ ಹೋಗಿ ಕೈಲಾಸಕ್ಕೆ ಹೋಯ್ತು.
ಹ್ಮ್
ಮರ್ತ್ಯ ಲೋಕದಾಗ ಯಾವ ಅದನ ಅಂತ ದೈ ಗುರು ಶಿಷ್ಯ ಯಾವ ಅದನ ಇಂಥ ಭಕ್ತಿ ಮ್ಯಾಗ ಬತ್ತು, ಧೂಪದ ಹೋಗಿ ಕೈಲಾಸಕ್ಕೆ ಬತ್ತು.
ಶಿಷ್ಯ ಗುರು ಯಾರ್ದಾರ? ಹ್ಮ್ ಹ್ಮ್
ಅವನ ಭಕ್ತಿ ನೋಡೋಕಲ್ಲ ಶಿವ ಪಾರ್ವತಿನೇ ಧರಿಗೆ ಬಂದು ಹೇಳ್ತಾರೆ.
ಆ ಧೈರ್ಯಗಿಳಿದ ಸ್ಥಾನನೇ ಇದು ಸಿಡಿಯಾನ.
ಶಿಡ್ಯಾಣ ಶಿಡ್ಯಾಣ ಹಾ ಶಿಡ್ಯಾಣದೊಳಗೆ ಬೀರದೇವರ ಸೇವಾ ಮಾಳಿಂಗರಾಯ ಮಾಡ್ತಿದ್ದ.
ಹ್ಮ್ ಸಿಡಿಯಾನದೊಳಗ ಮಾಳಿಂಗರಾಯ ಬೇರೆ ದೇವ್ರ ಸೇವಾ ಮಾಡ್ತಿದ್ದ ಅವಾಗ. ಹ್ಮ್
ಬೀರದೇವರು ಜೀವಂತ ಐಕ್ಯ ಆಗ್ಯಾನ ಇಲ್ಲಿ ಶಿರಾಡೋಣ ಮಠದಾಗ.
ಹ್ಮ್ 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 ಹ್ಮ್
ಅದಕ್ಕೆ ಇಲ್ಲೇ ಬೀರದೇವರ ಇಲ್ಲಿ ಮಾಳಿ
ಅವಾಗ ಅದೇ ಇದೇ ಸ್ಥಾನದೊಳಗೆ ಮಾಳಿಂಗರಾಯನ ಭಕ್ತಿನೊಳಗೆ ಶಿವ ಪಾರ್ವತಿ ಮರ್ತಲೋಕ ಕೇಳಿದ್ರಿ.
ದರಿಗೆ ಬಂದಾರ ಇಲ್ಲಿ.
ಅವಾಗ ಏನಾಯ್ತ್ರಿ ಅಲ್ಲಿ? ಅವಾಗ ಆ ಸನ್ನಿವೇಶದಲ್ಲಿ ಮಾಳಪ್ಪನ ಭಕ್ತಿನೊಳಗೆ ಶಿರಿಯಾನ ಕೇಳಿದ್ರು.
ಶಿಡ್ಯಾಣ ಕೇಳಿದ್ರು.
ಅವಾಗ ಮಾಳಪ್ಪ ಏನ್ ಮಾಡ್ದವ್ರಿಗೆ ಹೆಂಗ್ ಕುಣ ಹಿಡ್ದ ಶಿವ ಪಾರ್ವತಿಗೆ? ಅವ್ರಿಗೆ ಅವಾಗ ಹೆಂಗ್ ವರವು ಕೊಟ್ರು ಅವನಿಗೆ?
ಅವು ಅವರು ಪೂರಾ ನರಗಡ್ಡದ ಹಿರಿಯ ಬ್ಯಾರೆ ರೂಪ ತಟ್ಟು ಬೇರೂಪಾಗಿ ಮುಪ್ಪನ್ ವ್ಯವಸ್ಥೆಯೊಳಗೆ ಇಲ್ಲಿ ಶರಣ ಮಠಕ್ಕೆ ಬಂದ್ರು ಅವರು.
ಹ್ಮ್ ಬೇರೆ ರೂಪ ತೊಟ್ಟು ಹ್ಮ್ ಶಿವ ಪಾರ್ವತಿ.
ಹಾ, ಅವ್ರಿಗೆ ಗುರು ತಿಳಿದು ಅವ್ರದ್ದು ಕಿಮ ರಕ್ತ ಎಲ್ಲ ಸೋರ್ತಿತ್ತು ಅವ್ರದ್ದು.
ಹ್ಮ್
ಅಂಥವ್ರಿಗೆ ನ್ಯಾಲಿಗೆ ನೆಕ್ಕಿ ತಂದು ಒಳಗೆ ಗುರುವಿನ ಮುಂದೆ ತನ ಅವ್ರದ್ದು ಗುರ್ತದ ಈ ಸದ್ಯ ಗದಿಗೆಗೆ ಗುರ್ತಾವ ಮೂರು ಪದಮವ ಗದ್ದಿಗೆ, ಶಿವ ಪಾರ್ವತಿ ಬೀರ್ ದೇವರ.
ಹ್ಮ್ ಹಾ ಹ್ಮ್ ಹ್ಮ್
ಈಗ ಸದ್ಯ ಯಾವ ಮಠದಾಗೂ ಎಲ್ಲ ಮೂರು ಗುರ್ತದಾವ ಈಗ ಸದ್ಯ ಶಿರಾಡೋಣ ಮಠದಾಗ.
ಹಾ ಹ್ಮ್ ಹ್ಮ್
ಮುಂದೆ ಏನದ ಹುಲಿ ಹಾಲ ಎಲ್ಲ ತಂದು ಗುರಿಗೆ ಉಣಿಸುದು ಇಲ್ಲಿ.
ಹ್ಮ್ ಹ್ಮ್ ಮತ್ತೆ ಕಪ್ಪಿಕಲ್ ಕ್ಲಾಸ್ ಇತ್ತಾಳ ಕಪ್ಪಿಕಲ್ ಕ್ಲಾಸ್ ಇತ್ತಾಳ ಹುಳ ಮಟ್ಲಾರ ಹೂವ.
ಹಾಂ ಹಾಂ, ಗೀಜಗನಹಳ್ಳಿ ಹೂವು ಎಲ್ಲ, ವಿಜಾಪುರ ಲಾಲ್ಬಾಗ್ದ ಹೂವು ಎಲ್ಲ ತಂದು ಭಕ್ತಿ ಮಾಡ್ದ ಮಾಳಿಂಗರಾಯ.
ಹ್ಞೂ ರೀ. ಮಾಳಿಂಗರಾಯನ ಬೀರದೇವ್ರ ಐಕ್ಯ ಆಗಿದ್ದ ಸ್ಥ- ಗದ್ದಿಗೆ ಇಲ್ಲೇ ಅದು, ಮತ್ತೆ ಇಲ್ಲಿ ಹೊರಗೆ ಕಡ್ಡಿ ಇಲ್ಲಿ ಬೇರೆ ಹೇಳ್ತಾರೆ.
ಹಾಂ, ಇದೇ ಜಾಗರಿ ಐ ಹಾಂ, ವೀರದೇವರ ಐಕ್ಯ ಆದ ಸ್ಥಳನೇ ಇದೆ.
ಇದೇ ಗದಿಗೆ ಇಲ್ಲೇ ಐಕ್ಯ ಆಗಿದ್ದ ಸ್ಥಳ ಇದೇ ರೀ.
ಹಾಂ, ಜೀವಂತ ಐಕೆ.
ಜೀವಂತ ಐಕ್ಯ ಆಗ್ಯದ.
ಹಾಂ,
ಹ್ಮ್. ಮತ್ತ ಮಾಳಿಂಗರಾಯರು ಇಲ್ಲಿ ಗುರುವಿನ ನಾ ಮಾಡಿದ ಸೀತಾಳ ಗುರುವಿಗೆ ಬರಬಾರ್ದು ಅಂತ ಹೇಳಿ ಹುನ್ನೂರು ಗರಿಟ ಅಂತ ಹಿಂಗೆ ಹೇಳ್ತಾರಲ್ಲ, ಅದನ್ನ ವಿಷಯ?
ಅದು ಅದು ಹಂಗಿಲ್ರಿ.
ಹ್ಮ್
ಬೀರದೇವರ ಬೀರದೇವರ ಭಕ್ತಿಗಾಗಿ ಮತ್ತು ಇವ ಬರ್ತಿದ್ರಿ. ಯಾವ ಬಿ ಹುನ್ನೂರು ಹಚ್ಚ ಕಡೆ ಕವಿಗೌಡ ಬೀರದೇವರ ಭಕ್ತಿಗೆ ದಿವಸ ನಡ್ಕೋತ ಅಲ್ಲಿ ಇಲ್ಲಿಗೆ ಭಕ್ತಿಗೆ ಬರ್ತಿದವ.
ಹ್ಮ್ ಹ್ಮ್ ಬೀರನ್ ಸೇವಕ. ಹ್ಮ್
ಅವನು ಭಕ್ತಿ ಹೆಚ್ಚಾಗಿ ಸ್ವತಃ ಬೀರದೇವರನ್ನೇ ಹುನ್ನೂರು ಮಠಕ್ಕೆ ಹೋಗ್ಯಾನ.
ಹ್ಮ್ ಹ್ಮ್
ಅಲ್ಲಿ ಗೌಡಂದು ಬೀರದೇವರು ಭೇಟಿಯಾಗ್ಯದ.
ಹ್ಮ್ ಹುನ್ನೂರು.
ಎಲ್ಲಿ? ಹುನ್ನೂರು ಮಠದ ಒಳಗೆ.
ಹ್ಮ್. ಅಲ್ಲಿ
ಅಲ್ಲೇ ನಾನು ಇಲ್ಲಿ ನೆನಿತೀನಪ್ಪ, ನೀವು ಬಂದು ದರ್ಶನ ಕೊಡು ಅಂತ ಹೇಳ್ಯಾನ.
ಅಲ್ಲಿದಿಂದ ಇಲ್ಲಿ ಬಂದು ಹೈರಾಣ ಬೇಡ, ನಾನೇ ಅಲ್ಲಿ ಬರ್ತೀನಿ ಅಂತೇಳಿ ಬೀರದೇವ್ರನ್ನ ತಾನೇ ಹೋಗಿ ಅಲ್ಲಿ ಹುನ್ನೂರು ನೆನೆದವ.
ಹಾಂ, ಹಾಂ, ಸೇವೆ ಮಾಡ್ತಾನೆ ಅಷ್ಟೇ.
ಆ ಗೋಡಣದ ಅಲ್ಲೇ ಬಂದು ಸೇವಾ ಮುತ್ಯಾನ ಸೇವೆ ಮಾಡ್ತಿದ್ದ.
ಅದೇನು ನೀರಿಂದ ಏನು ಸಂಬಂಧ ಇಲ್ಲ.
ಅವಾಗ ಏನದ ಹುನ್ನೂರು ಆಗ್ಯದ ಅಲ್ಲಿ.
ಅವಾಗ ಹುನ್ನೂರು ಆಗ್ಯದ.
ಅದಕ್ಕೆ ಮೂಲನ ಎಲ್ಲ ಶಿರಾಡೋನ್ ಮಠ.
ಹಾಂ, ಮೇನ್ ಮೊದಲು ಇಲ್ಲಿ.
ಹ್ಮ್ ಹ್ಮ್.
ಹಾಂ, ಇಲ್ಲಿಂದ ಎಲ್ಲ ಮುಂದೆ. ಹ್ಞೂ,
ಬೀರ್ ದೇವರ ಮ್, ಪ್ರಥಮದಲ್ಲಿ ನಾಗಠಾಣ ಮಠವನ್ನ ಮಾಡಿದ್ರು. ನಾಗಠಾಣ ಮಠದೊಳಗೆ ಕ್ವಾನಾಸುರ ದೈತ್ಯನ ಶೋಧ ಮಾಡಿ ಕ್ವಾನಾಸುರ ದೈತ್ಯನ ಹೊಡೆದು ಕ್ವಾನು ನಾಗ್ ಕ್ವಾನೂರು ಅನಿಸಿದ್ರು. ಮುಂದೆ ಹನ್ನೆರಡು ಕಡೆ ಎಲ್ಲ ಆ ನಾಡೆಲ್ಲ ಸಂಚಾರ ಮಾಡ್ಕೋತ.
ನಾಗಟನ ನಾಡಿಗೆ ಮೊದಲು ನಾಗಟನ ನಾಗಟನ ಮರ ಏರಿ ನಾಡಿನ ಶೋಧ ಮಾಡಿ ಮುಂದೆ ಕ್ವಾಣೇಶ್ವರ ಕ್ವಾಣೆ ಕ್ವಾಣೂರು ಹೋದ.
ಹೌದ್ರಿ. ಹ್ಮ್
ಕ್ವಾಣೇಶ್ವರ ಅಲ್ಲಿ ಕ್ವಾಣೇಶ್ವರ ದೈತ್ಯ ಬೆಳೆದು ನಿಂತಿದ್ದ.
ಹ್ಮ್
ಅವ ಎಲ್ಲ ಪ್ರಾಣಿಗಳಿಗೆ ಪಕ್ಷಿಗಳಿಗೆ ಎಲ್ಲ ಸಂಹಾರ ಮಾಡ್ಲಿಕತ್ತಿದ.
ಹ್ಮ್ ಹೌದು.
ಎಲ್ಲ ಅಲ್ಲಿ ಇದು ಮಾಡೋ ಸಲುವಾಗಿ,
ಹ್ಮ್
ಧರ್ಮದ ರಕ್ಷಣೆ ಮಾಡೋ ಸಲುವಾಗಿ ಹೋಗ್ಯಾನ ಕ್ವಾಣೇಶ್ವರ ದೈತ್ಯ.
ಹೌದು. ಹ್ಮ್ ಹ್ಮ್
ಕ್ವಾಣೇಶ್ವರ ದೈತ್ಯನ ಮರ್ದನ ಮಾಡ್ಯಾನ ಅಲ್ಲಿ. ಅಲ್ಲಿ ಮರ್ದನ ಮಾಡಿ ಮುಂದೆ ಎಲ್ಲಿ ಹೋದ? ಆಲಕನೂರು ಹೋದ.
ಹ್ಮ್
ಆಲಕನೂರು ಮಠದಾಗ ಹೋಗಿ ಆಲೋಚನೆ ಮಾಡ್ದ, ಇನ್ನು ಎಲ್ಲಿ ಹೋಗ್ಬೇಕಂತೇಳಿ.
ಹ್ಮ್
ಅಲ್ಲಿಂದ ಶಾಡಬಾಬನ ಗುಡ್ಡಕ್ಕೆ ಹೋದ.
ಹ್ಮ್
ಶಾಡಬಾಬನ ಗುಡ್ಡದಾಗ ಹೋಗಿ ಬಾರ ವರ್ಷ ತಪ ಮಾಡಿಕೊಂಡು ಮುಂದೆ ಗೋಡಗೇರಿ ಗುಡ್ಡದಾಗ ಅಲ್ಲಿಂದ ಇಲ್ಲಿ ಡೋಣಿ ಹೆಗ್ಗೇರಿಗೆ ಬಂದ.
ಹ್ಮ್ ಗೋಡಿಗೆರೆ ಗುಡ್ಡ. ಹ್ಮ್ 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 ಶಿಷ್ಯನ್ ಪಡ್ಕೊಂಡು ಇಲ್ಲಿ ಸಿರಿ ಸಿರಿಯಾಳ
ಇಲ್ಲಿ ಶಿಷ್ಯನ ಪಡ್ಕೊಂಡ. ಹಾ, ಶಿಷ್ಯನ ಪಡ್ಕೊಂಡು ಇದೇ ಡೋಣಿ ಹೆಗ್ಗೇರಿ ಒಳಗೆ ಚಿಗರಿ ರೂಪ ಆಗಿ ಕೆರೆ ಒಳಗೆ ಜಿಗದ.
ಕೆರೆ ಅಜ್ಜ ಬೀರದೇವರು.
ಆಳ್ಯಾಗ ಮಾಳಿಂಗರಾಯ ಕೂನ್ ಹಿಡಿದು ಅವನು ಎರಡು ಎಕರೆ ಚಿಗರಿ ಎಕರೆ ಅಂತೇಳಿ ಅವನು ಕೂಡ ಅವನು ಜಿಗದ.
ಹ್ಮ್ ಹ್ಮ್ ಹ್ಮ್
ಜಿಗದ ಮ್ಯಾಗ ಅಲ್ಲಿಂದ ಕೆರೆಂದು ಎದ್ದು ಬಂದ್ರು ಅವರು.
ಇಬ್ರು ಗುರು ಶಿಷ್ಯರು ಕೂಡಿ.
ಸೋಮಿನಮ್ಮ ದೇವರು ಬಂದನಿಗೆ ಅಂತೇಳಿ ಕೆರೆಂದ ಎದ್ದು ಬಂದಾರ.
ಹ್ಮ್
ಅಲ್ಲಿ ಅಲ್ಲಿ ತಂದು ಇಲ್ಲಿ ಶಿಡ್ಯಾನ ಮಠಕ್ಕೆ ಕುಂಡಿಸಿ ಇದು ಮಾಡ್ಯಾರ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಹಿಡ್ಕೊಂಡು ಶಿಡ್ಯಾನ ಮಠದಾಗ ಭೇಟಿ ಪೂರ್ವ ಪಶ್ಚಿಮ ಆತವು.
ಹ್ಮ್
ಉಳ್ಕಿದ ಹುನೂರ ಹುಲಿಜಂತಿ ಏಣಿಕಿ ಎಲ್ಲ ಗಂಗ್ಯಾಗ ಭೇಟಿ ಆತಾವ.
ಹ್ಮ್ ಹ್ಮ್
ಅಲ್ಲಿ ಕೆರೆ ಅಂದ್ ಎದ್ದು ಬಂದು ಅಲ್ಲೇ ಭೇಟಿ ಆಗ್ಯದ ಅವ್ರದ್ದು.
ಹ್ಮ್ ಗುರು ಶಿಷ್ಯರ ಡೋನಸ್ ಕೆರೆಯಾಗ ಹೆಗ್ಗೇರಿ ಒಳಗೆ.
ಗುರು ಶಿಷ್ಯರ ಭೇಟಿಯಲ್ಲಿ ಡೋಣಿ ಹೆಗ್ಗೇರಿ ಒಳಗೆ, ಕೆರೆ ಒಳಗೆ, ಹಾಂ, ಕೆರೆಯಾಗ ಭೇಟಿ ಆಗ್ಯದ.
ಹ್ಮ್ ಹಾಂ ಹ್ಮ್ ಪ್ರಥಮದಾಗ.
ಅಲ್ಲಿ ಎದ್ದು ಬಂದಾರ ಅವರು. ಬೀರದೇವ್ರ ಮೋತಿ ತೆಳಕ
ಹೌದು.
ಇಬ್ರು
ಮಾಳಿಂಗರಾಯನ ಮೂರ್ತಿ ಮ್ಯಾಲಕ ಕೆರೆಂದಿ ಎದ್ದು ಬಂದಾರ ಅವರು.
ಮ್ಯಾಲ. ಹ್ಮ್ ಹ್ಮ್ ಹೌದು ಹೌದು.
ಹಾಂ, ಅಲ್ಲಿ ರೂಪ ಭೇಟಿಯಾಗ್ಯದ.
ಹ್ಮ್ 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 ಇಲ್ಲೇ ನಡೆದು ಇಲ್ಲೇನದ ಅಲ್ಲಿ ಮಳೆಂಗ್ರ ಅಂತ ಸಿಡಿ ಅಂತ ಬೀರ್ದವ್ರು ಭೇಟಿ ಹಾಕದ.
ಅದೇ ಭೇಟಿನೇ ಇಲ್ಲಿ ನಡೆದ ಶಿಲ್ಯಾನ ಮಠ. ಹಾಂ, ಗುರು ಶಿಷ್ಯರ ಭೇಟಿ ಇಲ್ಲಿ ಐತಿ, ಪೂರ್ವ ಪಶ್ಚಿಮಿ ಆಗ್ತದೆ ಇಲ್ಲಿ.
ಹ್ಮ್ ಹ್ಮ್ ಅದೇ ಪ್ರಕಾರ ಇಲ್ಲಿ ಭೇಟಿ ಹಾಕದ.
ಹಾಂ, ಅದೇ ಪ್ರಕಾರ ಭೇಟಿ ಆಗ್ತದೆ.
ಹ್ಮ್
ಅಲ್ಲೇ ಸ್ವಾಮಿ ನಮ್ಮ ದೇವರು ಬಂದ ನನಗೆ ಅಂತೇಳಿ ಉದ್ಭವ ಆಗಿದ್ದು
ಹ್ಮ್ ಕರೆದಿದ್ದು ಮೂಲ ಮೂಲವಾಗಿ ಅಲ್ಲಿ ಸ್ವಾಮಿ ನಮ್ಮ ದೇವರು ಬಂದ ಬನ್ನಿರತ್ತೆ, ಅಲ್ಲಿಂದ ಕರ್ಕೋತ ಬಂದ್ರಿ ಇಲ್ಲಿ.
ಅಲ್ಲಿಂದ ಕರ್ಕೊತ ಬಂದ್ರು.
ಈಗ ಶಿರ ಕೈಲಾಸನ ಶಿವ ಪಾರ್ವತಿ ಏನ್ ಬಂದ್ರಂದ್ರಲ್ಲ, ಪದಮದವ ಅಂದ್ರಲ್ಲಿ ಈ ಗದಿಗಿ ಮೇಲೆ ಕೂಣ ಅದಾವ ಅಂತ ಹೇಳಿದ್ರಿ, ಹೌದಲ್ರಿ?
ಹಾಂ ಹಾಂ ಹೌದು ರೀ.
ಈ ಸದ್ಯ ಏನದ ಬಂದಿದ್ದ ಕೂಣ ಶಿವ ಪಾರ್ವತಿ ಬರ್ ಮರ್ತಕ್ಕೆ ಬಂದಿದ್ದ ಕೂಣ ಗದಿಗಿ ಮೇಲೆ ಪದಮದವ, ಹೌದಲ್ರಿ?
ಹಾಂ, ಪದ್ಮ ಅದಾವ. ಹೌದು.
ಹ್ಮ್
ಹ್ಞೂ, ಎಲ್ಲಿ ಯಾವ ಮಠದಾಗೂ ಗದಿಗೆ ಪದಮ ಇಲ್ಲ.
ಇಲ್ಲ ಇಲ್ಲ. ಹ್ಮ್ ಹ್ಮ್
ಈ ಶಿಡ್ಯಾನ ಮಠದಾಗೆ ಮೂರು ಪದಮವು, ಶಿವ ಪಾರ್ವತಿದು ಬೀರದೇವರು ಅವ್ರಿಗೆ ಗುರ್ತದಾವ ಈ ಸದ್ಯ.
ಹ್ಮ್ ಹ್ಮ್ ಬೀರ್ ದೇವ್ರದ್ದು. ಹ್ಮ್ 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 ಹೌದಲ್ರಿ. ಹ್ಮ್ ಸ್ವಲ್ಪ ಗುರುತ ನೋಡಿ ಸಿಗ್ತಾವನ್ರಿ ಈಗ?
ಹ್ಞೂ, ಈ ಸದ್ಯ ನೋಡೋಕೆ ಸಿಗ್ತಾವ.
ಬರ್ರಿ ಸ್ವಲ್ಪ ಬರ್ರಿ, ಸ್ವಲ್ಪ ದಾರಿ ಬಿಡ್ರಿ.
ಹಾಂ, ಪದ್ಮ ಪೂರ ಅಂದ್ರೆ ಏಕಿದ್ರೊಳಗೆ ಹುಟ್ಟ್ಯದ ಇದು ಪದ್ಮ, ಇದು ಪದ್ಮ, ಇದು ಪದ್ಮ, ಇದು ಪದ್ಮ.
ಹ್ಮ್ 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 ಗದಿಗೊಳಿಗೆ ಹೊಟ್ಟೆ ಐತ್ರಿ ಅದು.
ಗದಿಗೆ ಒಳಗೆ ಹುಟ್ಟ್ಯಾವು, ಇವೇನು ಕೈಲಿ ಮಾಡಿದ್ದಲ್ಲ.
ಹ್ಮ್ ಹ್ಮ್ ಹ್ಮ್
ಪಾ ಶಿವ ಪಾರ್ವತಿ ಬೀರದೇವರು ಹಿಂಗೆ ಗದಿಗೆ ನಮ್ಮ ನಾಲ್ಕು ಮಠದಾಗ ಅದಾವ.
ಬೀರ್ ದೇವ್ರ. ಹ್ಮ್ ಮೂರು ಪದ ಅದಾವ. ಹ್ಮ್ ಹ್ಮ್
ಹೊನ್ನೂರಕ್ಕೆ ಅದ, ಹುಲಿಜಂತಿಗೆ ಅದ, ಎಣಿಕೆಗೆ ಅದ, ಇವು ಪದಮ ಇಲ್ಲ.
ಹ್ಮ್ ಇಲ್ಲ ಇಲ್ಲ, ಹೌದು, ಇಲ್ಲಿ ಒಂದೇ ತೋರಿ ಪದಮ ಅದಾವ.
ಹಾಂ, ಈ ಥರ ಅದ.
ಹ್ಮ್ ಆಯ್ತು ಫಸ್ಟಿಗೆ.
ಫಸ್ಟಿಗೆ ನೀವು ಸದ್ಯ ಎಲ್ಲ ಮಠದಾಗ ಮೂರು ಕಮಾನ್ ಗುಡಿ ಎಲ್ಲಿ ಇಲ್ಲ.
ಹ್ಮ್ ಹೌದು ಹೌದು.
ಎಲ್ಲ ಈಗ ಕಟ್ಕೊಂಡ್ರ ಹನ್ನೊಂದು ಕಮಾನ, ಐದು ಕಮಾನ ಎಲ್ಲಿ ಭೀ ಕಟ್ಟ್ಯಾರ.
ಹ್ಮ್ ಈಗ ಆಗ್ಯಾವ. ಹ್ಮ್
ಹುಲಿಜಂತಿಗೆ ಹೋರಿ ಒಂದೇ ಕಮಾನ್ ಗುಡಿ ಅದ, ಮುನ್ನೂರಕ್ಕೂ ಒಂದೇ ಕಮಾನ್ ಅದ, ಎಣಿಕೆಗೂ ಒಂದೇ ಕಮಾನ್ ಅದ.
ಹೌದ್ರಿ. ಹ್ಮ್ ಹೌದ್ರಿ.
ಇಲ್ಲಿ ಮೂರು ಕಮಾನ್ ಗುಡಿ ಅದ ನೋಡ್ರಿ. ಕಮಾನ್ ಪೈಲದೇ ಅವು ಕಟ್ಟಡ ಇವು.
ಹೌದನ್ರಿ. ಹ್ಮ್ ಇದು ಎಷ್ಟು ವರ್ಷದಿಂದ ಕಟ್ಟಡ ಐತ್ರಿ?
ಅದು ನಮ್ಗೆ ಅದು ಬರಗಾಲ ಸಿದ್ದಿನ ಕಾಲಕ್ಕೆ ಆಗ್ಯದ ಅದು.
ಹ್ಮ್ ಹಳೆಯರ ಮೊಮ್ಮಗ.
ಹಾಂ, ಅವಾಗಿನ ಕಟ್ಟಡ ಇವು. ಅದಕ್ಕೆ ಯಾರು ಕಟ್ಟಿಲ್ಲ, ಏನು ಮಾಡಿಲ್ಲ.
ಹ್ಮ್ ಹ್ಮ್.